ಇದು ರಾಜಕೀಯ ಜಂಜಾಟ ಈ 3-4 ತಿಂಗಳಿಂದ ಬೇಜಾರಾಗ್ಬಿಟ್ಟೈತೆ ನನಗೆ ರಾಜಕೀಯ. ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದ್ರೆ ನನಗೆ ಬೇಜಾರಿಲ್ಲ, ಅದು ರಾಜಕಾರಣಿ. ಸಿದ್ದರಾಮಯ್ಯನವರ ಧರ್ಮಪತ್ನಿ ನಮ್ಮ ತಾಯಿ, ಅವ್ರ ಮೇಲೆ ಕೇಸ್ ಹಾಕಿದ್ರಲ್ಲ ಇವರು, ಅದು ನನಗೆ ಬಹಳ ಕೋಪ ಬಂದೈತೆ. ಅದು ಬಹಳ ಕೋಪ ಬಂದೈತೆ. ಮಾಡಬಾರದೇನೋ ಮಾಡಿಲ್ಲ. ಒಂದು ವಿಷಯ ಹೇಳ್ತೀನಿ ರಾಜ್ಯ ಜನತೆಗೆ, ಕಲಿಯುಗ ಇದು, ಧರ್ಮದ ಯುದ್ಧ ನಡೀತಾ ಐತೆ. ಈ ಧರ್ಮದ ಯುದ್ಧದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಜಯ ಗಳಿಸ್ತಾರೆ ಅಂತಕ್ಕಂಥ ಮಾತನ್ನು ಗೊತ್ತಾಗಿ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಹಂಗಂತೇಳಿ ಕಾಂಗ್ರೆಸ್ಗೆ ಏನು ಹೋಗಲ್ಲ. ನಾನು ಜಾತಿ ಪ್ರೇಮಿ ಅಷ್ಟೇನೆ, ಜಾತಿ ಪ್ರೇಮಿ ಅಷ್ಟೇ ನಾನು. ಈಗೇನು 3 ತಿಂಗಳು ಕೋರ್ಟು ಅವ್ರಿಗೆ ಕೊಟ್ಟೈತೆ ಎನ್ಕ್ವೈರಿ ಮಾಡಿ ಅಂತ ಲೋಕಾಯುಕ್ತ. ಇವತ್ತು ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯನವ್ರಿಗೆ ಕ್ಲೀನ್ ಚಿಟ್ ಕೊಡ್ತಾರೆ. ಈ ರಾಜ್ಯದಲ್ಲಿ 5 ವರ್ಷ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಆಡಳಿತ ನಡೆಸ್ತಾರೆ. 7 ಕೋಟಿ ಜನರ 90% ಹಿಂದುಳಿದ ವರ್ಗದ ಜನರ ವಿಶ್ವಾಸ ಪ್ರೀತಿ ಸಿದ್ದರಾಮಯ್ಯನವ್ರ ಮೇಲೆ ಐತೆ. ಕಾಂಗ್ರೆಸ್ ಅಲ್ಲ, Siddaramaiah. Without Siddaramaiah there is no Congress. ಸಿದ್ದರಾಮಯ್ಯನಿಂದಲೇ ಕಾಂಗ್ರೆಸ್. ಏನ್ ರಾಜಪ್ಪ? ರಾಜಪ್ಪ ಕರೆಕ್ಟಾ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬೇಕು, ಪರಿಶಿಷ್ಟ ಜಾತಿಯವರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ, ಅಲ್ಪಸಂಖ್ಯಾತರು ಮುಖ್ಯಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ, ಅಹಿಂದ ವರ್ಗ ಈ ರಾಜ್ಯನ ಆಡಳಿತವನ್ನು ನಡೆಸಬೇಕು. ಕ್ಯಾಜಿ ಅಕ್ರಮ್ ಕರೆಕ್ಟ್? ಅಂದ್ರೆ ಸಣ್ಣ ಆರೋಪ ಬಂದೈತೆ ಅವ್ರ ಮೇಲೆ, ಈ ವಕ್ಫು ಅದೆಲ್ಲನೂ ಅದನ್ನೆಲ್ಲ ಸರಿ ಮಾಡ್ತಾರೆ. ಕಾನೂನು ಪ್ರಕಾರ ಇರೋದಾಗ್ಲಿ, ಕಾನೂನು ಪ್ರಕಾರ ಇಲ್ದಿರೋದು ಮಾಡ್ಲಿ. ಈಗ ನನ್ನ ಜಮೀನು ಬಡ್ಗೋಗ್ಬಿಟ್ಟೆ, ನನ್ನೇನು ಬಾಯಿ ಬಡ್ಕಂಡ, ಅದನ್ನೆಲ್ಲ ನೋಡಿ ಮಾಡಬೇಕು. ಅದರಿಂದ ಇಷ್ಟೇ, ರಾಜಕೀಯ ಭಾಷಣ ಅಲ್ಲ, ಸಿದ್ದರಾಮಯ್ಯ ಹೊಗಳಿದ್ದಲ್ಲ, ಕಾಂಗ್ರೆಸ್ನ ಬೈದಿದ್ದಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ ಇಡೀ ಸಮಾಜ ಎದ್ದು ನಿಂತ್ಕೋಬೇಕು. ನಮ್ಮ ಸಮಾಜಕ್ಕೆ ಅನ್ಯಾಯ ಆದಾಗ ಇವಾಗ ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಬಂದೈತೆ, ಅದು ಸುಳ್ಳು. ನಾವೆಲ್ಲ ಪ್ರತಿಭಟನೆ ಮಾಡ್ಬೇಕು. ಯಾಕಂದ್ರೆ ನಾನು ಬಿಜೆಪಿನಲ್ಲಿ ಇದ್ದೀನಿ, ನಾನು ಮಾಡೋಕ್ಕಾಗಲ್ಲ, ಸತ್ಯ ತಾನೆ? ಅಂದ್ರೆ ನಾನು ಪ್ರತಿಭಟನೆಗೆ ಹೋಗ್ಲಿಲ್ಲ, ಮೆರವಣಿಗೆ ಹೋಗ್ಲಿಲ್ಲ, ಭಾಷಣ ಮಾಡಕ್ ಹೋಗ್ಲಿಲ್ಲ. ನಮ್ಮ ಮುನ್ಸಾಮಣ್ಣ ಯಾವಾಗೂ ಬೈತಾ ಇರ್ತಾನೆ ಸಿದ್ದರಾಮಯ್ಯ. ಮಲ್ಲೇಶ್ ಬಾಬು ಕರೆಕ್ಟು, ಬಾಯಿ ತೆಗಿಯಲ್ಲ. Sidlaghatta, Chintamani, KGF, Bangarpet, Mulbagal, Kolar, Malur 3 lakh ಓಟೈತಣ್ಣ ನಮ್ದು ನಾವು.